ನಮಸ್ಕಾರ ವೀಕ್ಷಕರೇ, ನಾಲತವಾಡ ಶ್ರೀ ಶರಣವೀರೇಶ್ವರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಕಾಶಿನಾಥ್. ಕಾರ್ಮಿಕರು ಬಿಸಿಲು ಮಳೆ ಗಾಳಿಗೆ ಜಗ್ಗದೆ ಹಗಲು ರಾತ್ರಿ ಎಂದು ನೋಡದೆ ಕಠಿಣ ಪರಿಶ್ರಮದ ಮೂಲಕ ಸಮರ್ಪಣಾ ಭಾವಕ್ಕೆ ಸಾಕ್ಷಿಯಾಗಿದ್ದಾರೆ. ಕಷ್ಟವನ್ನು ನುಂಗಿ ಖುಷಿ ಹಂಚುವರು ನಮ್ಮ ಕಾರ್ಮಿಕರು ಎಂದು ತಾಲೂಕು ಕಾರ್ಮಿಕ ಸಂಘದ ಅಧ್ಯಕ್ಷರಾದ ಮಣಿಕಂಠ ಮಲ್ಲು ಗಂಗನಗೌಡ್ರು ಹೇಳಿದರು. ಸ್ಥಳೀಯ ಬಜಾರ್ನಲ್ಲಿರುವ ಸಾಂಸ್ಕೃತಿಕ ನಾಯಕ ಬಸವೇಶ್ವರ ವೃತ್ತದಲ್ಲಿ ಕಾರ್ಮಿಕ ದಿನಾಚರಣೆ ನಿಮಿತ್ತ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಮಾತನಾಡಿದ ಅವರು, ದೇಶ ಕಟ್ಟುವಲ್ಲಿ ಕಾರ್ಮಿಕರ ಪಾತ್ರ ಬಹಳ ಹಿರಿದು. ಕಾರ್ಮಿಕರ ಶ್ರಮದಲ್ಲಿ ದೇಶದ ಅಭಿವೃದ್ಧಿ ಅಡಗಿದೆ. ಈ ಶ್ರಮಜೀವಿಗಳೇ ಇಲ್ಲದೆ ದೇಶವನ್ನು ಊಹಿಸಲು ಸಾಧ್ಯವಿಲ್ಲ ಎಂದು ಹೇಳಿದರು. ಈ ವೇಳೆ ಹಿರಿಯರಾದ MS Patil, Kenchappanna Biradar, PG Biradar, Mantesh Ganganagoud, MAG Sanganna Havargi, ಪಟ್ಟಣ ಪಂಚಾಯತಿ ಅಧ್ಯಕ್ಷರಾದ ವಿಜಯಲಕ್ಷ್ಮಿ ಇಳಕಲ್, ಉಪಾಧ್ಯಕ್ಷರಾದ ಬಸವರಾಜ್ ಗಂಗನಗೌಡ್ರ ಗಡ್ಡಿ, ಕಾರ್ಮಿಕ ಸಂಘಟನೆಯ ಅಮರಪ್ಪ ಗಂಗನಗೌಡ್ರ, ಶರಣಪ್ಪ ಇಳಕಲ್, ನಾಗರಾಜ್ ಗಡ್ಡಿಗೌಡ್ರ, ಹುಲ್ಗಪ್ಪ ಹಳ್ಳಿ, ರಫೀಕ್ ಹುಣಸ್ಗಿ, ಬಸವರಾಜ್ ಹೂಗಾರ್, ಮಲ್ಲು ಕಾಟಿ, ಮಲ್ಲು ಮೇಟಿ, ಮಲ್ಲಪ್ಪ ಉಡೇದ್, ಮುತ್ತಣ್ಣ ಗಂಗನಗೌಡ್ರ, ಅಬ್ದುಲ್ ಮೇಸ್ತ್ರಿ, ಬರ್ಕತ್ ಜುಮ್ಲಾಪುರ್ ಸೇರಿದಂತೆ ಕಾರ್ಮಿಕರು ಇದ್ದರು. ಕಟ್ಟಡ ನಿರ್ಮಾಣ ಕಾರ್ಮಿಕರಿಂದ ಕಾರ್ಮಿಕ ದಿನಾಚರಣೆ ನಡೆಯಿತು. ನಾಲತವಾಡ ಅಂಬೇಡ್ಕರ್ ವೃತ್ತದಲ್ಲಿ ಕಟ್ಟಡ ನಿರ್ಮಾಣ ಕಾರ್ಮಿಕ ಸಂಘಟನೆಯ ಅಧ್ಯಕ್ಷ ಗುಂಡಪ್ಪ ಚಲವಾದಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಗೌರವ ಸಲ್ಲಿಸಿ ಕಾರ್ಮಿಕ ದಿನಾಚರಣೆಯ ಹಾಗೂ ಸಂದೇಶ ಹೇಳಿದರು. ಈ ವೇಳೆ ಗದ್ದೆಪ್ಪ ಬಂಡಿವಡ್ಡರ್, ಮಂಜುನಾಥ್ ಕಟ್ಟಿಮನಿ, ಅಲ್ಲಾಬಕ್ಷ್ ಮೂಲಿಮನಿ, ಮಹಾದೇವಪ್ಪ ಕೇಸಾಪುರ್, ರಾಘವೇಂದ್ರ ಮಾದರ್, ಕಾಸಿಂ ಸಾನದಾಪ್, ಭೀಮಣ್ಣ ದಾಸರ್, ಸಾಬು ಭವೇರ್ ಸೇರಿದಂತೆ ಹಲವರು ಇದ್ದರು.
ಜಯವೆಂದು ಬೆಳಗಿರಿ, ಜಯ ಜಯ ಜಯವೆಂದು ಬೆಳಗಿರಿ, ಶರಣ ವೀರೇಶನಿಗೆ ಜಯವೆಂದು ಬೆಳಗಿರಿ. ಧೂಪವ ಬೆಳಗಿರಿ, ದೀಪವ ಬೆಳಗಿರಿ, ಧೂಪವ ಬೆಳಗಿರಿ, ದೀಪವ ಬೆಳಗಿರಿ, ಜಯ ಕರ್ನಾಟಕ.
ಮಾತೆಗೆ ಜಯ, ಕರ್ನಾಟಕದ ಮಾತೆಗೆ ಜಯವೆಂದು ಬೆಳಗಿರಿ. ಕಾರ್ಮಿಕರಿಗೆಲ್ಲ ವರವ ಕೊಡುವ ತಾಯಿ, ಕಾರ್ಮಿಕರಿಗೆಲ್ಲ ವರವ ಕೊಡುವ ತಾಯಿ, ಜಯ ಜಯ ಜಯವೆಂದು ಬೆಳಗುವೆವು, ಜಯ ಜಯ ಜಯವೆಂದು ಬೆಳಗುವೆವು. ಜಯ ಕರ್ನಾಟಕ ಮಾತೆ, ಜಯ ಕರ್ನಾಟಕ ಮಾತೆ.
ಹಲೋ.
ಹಸ್ತಕೇಶಾಯ ನಮಃ. ಓಂ ನಮಃ ಶಿವಾಯ ನಮಃ. ಮಂದಾರ ಕುಂದಾರ ನಾನಾ ವಿಧಾನ ಕರುಣಾರವತೀತಂ ಪುಷ್ಪಾಂಜಲಿ ಪಶುಪತೆ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಶಿವ ಶಿವ ಹರ ಹರ ಮಹಾದೇವ. ಯಾರಾದ್ರೂ ಮಾತಾಡೋರಿದ್ರೆ ಮಾತಾಡ.
ಇಂದು ಮೇ 1ನೇ ತಾರೀಕಿನಂದು ಸಮಸ್ತ ನಾಡಿನ ಜನತೆಗೆ ಕಾರ್ಮಿಕ ದಿನಾಚರಣೆಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಮೊದಲು ಶುಭ ಕೋರುವ ಮುಖಾಂತರವಾಗಿ, ಇಲ್ಲಿ ಮೇ 1ನೇ ತಾರೀಕು ಕಾರ್ಮಿಕ ದಿನಾಚರಣೆ ಅಂಗವಾಗಿ ಬಸವೇಶ್ವರ ಕಂಚಿನ ಮೂರ್ತಿ ಮುಂಭಾಗದಲ್ಲಿ ನಾವು ಕಾರ್ಮಿಕ ದಿನಾಚರಣೆ ಆಚರಣೆಯನ್ನು ಮಾಡ್ತೀವಿ ಅಂತ ಕೇಸಿ ನಮ್ಮೂರಿನ ಗಣ್ಯ ವ್ಯಕ್ತಿಗಳಿಗೆ ಎಲ್ಲರಿಗೂ ಕೂಡ ನಾವು ಫೋನ್ ಮುಖಾಂತರ ಹೇಳಿದ್ವಿ. ಸ್ಪಾಟ್ನಾಗ ಹೋಗಿ 2-10 ನಿಮಿಷದೊಳಗೆ ನಮ್ಮ ಊರಿನ ಹಿರಿಯರಾದ MS Patil ಸಾಹೇಬರಿಗೆ ನಾವು ಹೋಗಿ, ಹಿಂಗ್ರಿ ನಾವು ಇದು ಮಾಡಕತ್ತೀವಿ, ನಿನ್ನೆ ನನಗೊಂದು ಮಾತು ಹೇಳಿದ್ರೆ ನಾ ಜಲ್ದಿ ಬರ್ತಿದ್ದೆ ಅಂತ ಕಿಸ್ ಅಂತಂದ್ರು. ಇಲ್ರಿ, ಏನೋ ನನ್ನಿಂದ ತಪ್ಪಾಗಿದೆ ಅಂತ ಕಿಸ್ ಹೇಳಿದಾಗ ಅವ್ರು ಇಮಿಡಿಯೇಟ್ಲಿ ಆಗಿ ಅವರು ಬಂದರು. ತಾವೆಲ್ಲರೂ ಕೂಡ ಇವತ್ತು ಎಲ್ಲ ಗಣ್ಯಾತಿ ಗಣ್ಯ ಹಿರಿಯರು ಮತ್ತು ಎಲ್ಲ ನಮ್ಮ ಕಾರ್ಮಿಕರು, ನಮ್ಮ ಪಟ್ಟಣ ಪಂಚಾಯತಿ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಹಾಗೂ ನಮ್ಮ ಮಾಜಿ ಸೈನಿಕರು, ಗಣ್ಯ ವ್ಯಕ್ತಿಗಳು ತಾವೆಲ್ಲರೂ ಕೂಡ ಆಗಮಿಸಿದ್ದಕ್ಕೆ ತಮ್ಮೆಲ್ಲರಿಗೂ ಕೂಡ ಮೊದಲು ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ತರನಾಗಿ ಸುತ್ತಮುತ್ತಲಿನ ಎಲ್ಲ ನಮ್ಮ ಕಾರ್ಮಿಕರು ಮತ್ತು ಮಾಧ್ಯಮ ಮಿತ್ರದವರು ಹಾಗೂ ವಿವಿಧ ಪರ ಸಂಘಟನೆದವರು, ಎಲ್ಲ ಇಲಾಖೆದವರು ಕೂಡ ತಾವು ಆಗಮಿಸಿದ್ದಕ್ಕೆ ಅವರಿಗೂ ಕೂಡ ಸ್ವಾಗತವನ್ನು ಮೊದಲು ನಾನು ಬಯಸ್ತಾ ಇದ್ದೇನೆ. ಅಂಗವಾಗಿ ಇಲ್ಲಿ ಒಂದೆರಡು ನಾಲತವಾಡದ ಪ್ರಥಮ ಪ್ರಜೆಯಾಗಿರ್ತಕ್ಕಂಥ ನಮ್ಮ ವಿಜಯಲಕ್ಷ್ಮಿ ಅಕ್ಕನವರು ನಮ್ಮ ಕಾರ್ಮಿಕರನ್ನು ಉದ್ದೇಶಿಸಿ ಒಂದೆರಡು ಮಾತುಗಳನ್ನು ಆಡ್ಬೇಕಂತ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನಾಲತವಾಡದ ಆರಾಧ್ಯ ದೈವವಾದಂಥ ಶ್ರೀ ಶರಣು ವೀರೇಶ್ವರರನ್ನ, ಗುರುದೇವಿ ತಾಯಿಯವರನ್ನ ಸ್ಮರಿಸಿಕೊಳ್ಳುತ್ತಾ, ಈ ಒಂದು ವೇದಿಕೆಯ ಮೇಲಿರುವಂಥ ಎಲ್ಲ ನಾಲತ್ವಾಡದ ಗುರು ಹಿರಿಯರಿಗೂ, ಅಣ್ಣ ತಮ್ಮಂದಿರಿಗೂ, ಎಲ್ಲ ಸಹೋದರ ಸಹೋದರಿಯರಿಗೂ ನನ್ನ ಶರಣು ಶರಣಾರ್ಥಿಗಳು. ಮೊದಲನೆಯದಾಗಿ ಮೇ 1 ಜಗತ್ತಿನ, ನಮ್ಮ ದೇಶದಾದ್ಯಂತ ನಾವು ಕಾರ್ಮಿಕರ ದಿನಾಚರಣೆಯನ್ನು ಆಚರಿಸ್ತೀವಿ. ನಿಮ್ಮೆಲ್ಲರಿಗೂ ಕಾರ್ಮಿಕ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ವಿಶ್ವವಿಖ್ಯಾತಿಯಾದಂಥ ಬಸವಣ್ಣನವರು ಹೇಳಿದ ಹಾಗೆ, ಕಾಯಕವೇ ಕೈಲಾಸ ಅಂತ ಹೇಳಿದ್ದಾರೆ. ಅದಕ್ಕಾಗಿ ಒಂದು ಅತ್ಯಮೂಲ್ಯವಾದ ನುಡಿ ಬಸವಣ್ಣನವರದು, ಕಾಯಕವೇ ಕೈಲಾಸ. ಜಗತ್ತಿನಲ್ಲಿ ನಾವು ಹುಟ್ಟಿದ ಮೇಲೆ ಪ್ರತಿಯೊಬ್ಬ ವ್ಯಕ್ತಿಯೂ ಒಂದು ಕಾಯಕದಲ್ಲಿ ನಿರತನಾಗಿರಬೇಕು. ಆ ಕಾಯಕದಲ್ಲಿ ನಾವು ತೃಪ್ತಿಯನ್ನು ಪಡಬೇಕು ಅಂತ ಬಸವಣ್ಣನವರು ಹೇಳಿದ್ದಾರೆ. ಅದರಂತೆ ನಾವೆಲ್ಲರೂ ನಮ್ಮ ಕಾಯಕದಲ್ಲಿ ನಿರತರಾಗಿ ನಮ್ಮ ಜೀವನವನ್ನು ಮುನ್ನಡೆಸಬೇಕು. ಕಾಯಕದಲ್ಲಿ ಇದ್ದಾಗ ಲಿಂಗ ಪೂಜೆಯನ್ನಾದರೂ ಮರಿಬೇಕಂತ. ನಾವು ಕಾಯಕ ಹೆಂಗೆ ಮಾಡಬೇಕಪ್ಪ ಅಂದ್ರೆ ಆತ್ಮತೃಪ್ತಿಯಿಂದ ಮಾಡಬೇಕು. ಸುಮ್ಮನೆ ಬೇಕಾಬಿಟ್ಟಿ ಮಾಡೋದಲ್ಲ. ಆತ್ಮತೃಪ್ತಿಯಿಂದ ಕಾಯಕವೇ ಕೈಲಾಸ. ಲಿಂಗ ಪೂಜೆಯನ್ನು ಸಹಿತ ಕಾಯಕವನ್ನು ಮಾಡಬೇಕಾದ್ರೆ ಮರಿಬೇಕು ಅಂತ ನಮ್ಮ ಬಸವಣ್ಣನವರು ಹೇಳಿದ್ದಾರೆ. ಅದರಂತೆ ನಾವೆಲ್ಲರೂ ನಮ್ಮ ಜೀವನದಲ್ಲಿ ಒಂದು ಯಾವುದಾದ್ರೂ ಒಂದು ಕಾಯಕದಲ್ಲಾದರೂ ತೊಡಗಿ ನಮ್ಮ ಜೀವನವನ್ನು ಉತ್ತಮಪಡಿಸ್ಕೊಳ್ಬೇಕು ಅಂತ ಹೇಳ್ತಾ ನನ್ನೊಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಈ ಸಮಾರಂಭದಲ್ಲಿ ಭಾಗವಹಿಸಿದಂಥ ಹಿರಿಯರು, ವೀರೇಶ್ವರ ಸಂಸ್ಥೆಯ ಅಧ್ಯಕ್ಷರಾದಂಥ ಎಂ.ಎಸ್. ಪಾಟೀಲ್ರೇ, ಪಟ್ಟಣ ಪಂಚಾಯಿತಿ ಅಧ್ಯಕ್ಷಣಿ ಸಹೋದರಿ ವಿಜಯಲಕ್ಷ್ಮಿ ಅವರೇ, ಉಪಾಧ್ಯಕ್ಷರಾದಂಥ ಬಸಣ್ಣ ಗಡ್ಡಿಯವರೇ, ಮಲ್ಲು ಅವರೇ, ಪಿ.ಜಿ. ಬಿರಾದರ್ ಅವರೇ, ಮಾಂತೇಶ್ ಗಂಗನಗೌಡ್ರೆ, ಯಾವತ್ತು ಇಲ್ಲಿ ನೆರೆದಿರ್ತಕ್ಕಂಥ ಈ ಕಾರ್ಮಿಕ ದಿನಾಚರಣೆಯಲ್ಲಿ ಭಾಗವಹಿಸಿದಂಥ ಎಲ್ಲರಿಗೂ ವಂದನೆ ಸಮರ್ಪಿಸಿ, ಇವತ್ತು ಕಾರ್ಮಿಕ ದಿನಾಚರಣೆ ಆಚರಣೆ ಮಾಡ್ತಕ್ಕಂಥ ಸಂಪ್ರದಾಯ ಬಹಳ ಒಂದು ಒಳ್ಳೆಯ ಸಂಪ್ರದಾಯ. ಇಡೀ ದೇಶವೇ ಇವತ್ತು ಕಾರ್ಮಿಕ ದಿನಾಚರಣೆ ಆಚರಣೆ ಮಾಡ್ತಕ್ಕಂಥ ಒಂದು ಸಂಪ್ರದಾಯ. ಕಾರ್ಮಿಕರು ಅಂದ್ರೆ ದೇಶದ ಬೆನ್ನೆಲುಬು ಇದ್ದಂಗೆ ಅವರು. ಕಾರ್ಮಿಕರಾಗಿ ಅನೇಕ ಸವಲತ್ತುಗಳನ್ನು ಸರ್ಕಾರ ಇವತ್ತಿನ ನೀಡ್ತಾ ಇದೆ. ಕಾರ್ಮಿಕರಿಗೆ ಪಿಂಚಣಿ ಕೊಡ್ತಕ್ಕಂಥ ಕೆಲಸ ನಡೆದ, ಸ್ಕಿಲ್ಡ್ ಲೇಬರ್ ಅಂತ ತಿಳ್ಕೊಂಡು ಕಾರ್ಮಿಕರನ್ನ ಒಂದೊಂದು ಸ್ಕಿಲ್ನಲ್ಲಿ, ಒಂದು ಯಾವುದೇ ಒಂದು ಇದರಲ್ಲಿ ಅವ್ರನ್ನ ಸ್ಕಿಲ್ಡ್ ಮಾಡತಕ್ಕಂಥ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಕಾರ್ಮಿಕ ಸಂಘಟನೆ ಬಲವಾದ ಸಂಘಟನೆ ಇದೆ. ಕಾರ್ಮಿಕರ ಸಲುವಾಗಿ ಹೋರಾಡ್ತಕ್ಕಂಥ ಸಂಘಟನೆಗಳದಾವ. ನಾಲ್ದೊಡ್ದಾಗನು ಕೂಡ ಇವತ್ತ ಮಲ್ಲು ಇವತ್ತು ಮಿತಿಗೆ ಕಾರ್ಮಿಕ ದಿನಾಚರಣೆ ಮಾಡೋ ಮುಖಾಂತರ ನಾಲ್ದೊಡಗನು ಕೂಡ ಕಾರ್ಮಿಕ ಸಂಘಟನೆಯನ್ನ ಪ್ರಾರಂಭ ಮಾಡ್ರಿ. ಕಾರ್ಮಿಕರಿಗೆ ನೀವೆಲ್ಲ ಬೆಂಬಲಾಗಿ ನಿಲ್ರಿ ಅಂತ. ಇವತ್ತ ನಮ್ಮ ಭಾರತ ಬಹಳ ಕಾರ್ಮಿಕರಿಗೆ ಬಹಳ ಮಹತ್ವ ಕೊಟ್ಟದ. ಇವತ್ತ ಮೇ 1 ಕಾರ್ಮಿಕ ದಿನಾಚರಣೆ ಆಡೋ ಮುಖಾಂತರ ಸೂಟಿಯನ್ನು ಕೊಟ್ಟು ಅವರೆಲ್ಲರಿಗೆ ನೀವು ಬೆಂಬಲ ಕೊಡ್ರಿ, ಆಚರಣೆ ಮಾಡೋ ಮುಖಾಂತರ ಅವರು ಕಾರ್ಯಕ್ರಮಕ್ಕೆ ನಾವು ಬೆಂಬಲ ನಿಲ್ಲತಕ್ಕಂಥ ಒಂದು ಕಾರ್ಯಕ್ರಮ ಹಾಕೊಂಡದ. ಅದಕ್ಕೆ ನಾವು ಕೂಡ ಮುಂದಿನ ದಿನಮಾನಗಳಲ್ಲಿ ಒಳ್ಳೆಯ ಸದೃಢ ಕಾರ್ಮಿಕರಾಗಿ ದೇಶವನ್ನ ಸದೃಢವಾಗಿ ಮಾಡ್ರಿ ಅಂತಕ್ಕಂಥ ಮಾತನ್ನು ಹೇಳಿ ನಾನು.
ಶರಣರ ದಂಪತಿಗಳ ಪಾದಾರವಿಂದಗಳಲ್ಲಿ ಎಡೆಮಣಿದು ಇವತ್ತಿನ ದಿವಸ ಮೇ 1ನೇ ತಾರೀಕು ಕಾರ್ಮಿಕರ ದಿನಾಚರಣೆ ದಿವಸ ನಾಲತವಾಡದಲ್ಲಿ ಪ್ರಥಮ ಬಾರಿಗೆ ಕಾರ್ಮಿಕರ ದಿನಾಚರಣೆಯನ್ನು ಆಚರಣೆ ಮಾಡುವುದರೊಂದಿಗೆ ಬಹಳ ಸಂತೋಷದ ವಿಷಯ. ಏಕೆಂದರೆ ಕಾರ್ಮಿಕರಿಗೆ ಕೇಳೋರೇ ಇಲ್ಲ, ಯಾರೂ ಕೇಳೋರೇ ಇಲ್ಲ. ಅದಕ್ಕೆ ಕಾರ್ಮಿಕರು ತಾವು ದುಡಿಯುವಂಥ ಕೆಲಸ ಪ್ರಾಮಾಣಿಕವಾಗಿ ಮಾಡಿ ತಮಗೇನು ಬೇಕು ಸಹಾಯ ಸಹಕಾರ, ನಮ್ಮಿಂದ ಏನು ಬೇಕು ನಮ್ಮ ಕಡೆಯಿಂದಲೂ ಸಹಾಯವನ್ನು ತೆಗೆದುಕೊಳ್ಳ್ರಿ ಅಂತ ಒಂದು ಈ ಸಂದರ್ಭದಲ್ಲಿ ಹೇಳಿ, ಇವತ್ತಿನ ಸಂದರ್ಭದಲ್ಲಿ ಮಾತನಾಡಿದ ಎಲ್ಲ ಪಟ್ಟಣ ಪಂಚಾಯತಿ ಅಧ್ಯಕ್ಷರಾದ ವಿಜಯಲಕ್ಷ್ಮಿ ಅವರೇ ಹಾಗೂ ಗಂಗನಗೌಡ್ರೆ ಹಾಗೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ PG Biradar ಅವರೇ ಹಾಗೂ ಮಹಾಂತೇಶ್ ಗಂಗನಗೌಡ್ರವರೇ, ಅಮರಪ್ಪ ಬಳ್ಳತ್ತಿ ಅವರೇ ಹಾಗೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಎಲ್ಲ ಆತ್ಮೀಯ ಸ್ನೇಹಿತರೇ, ಏಕೆಂದರೆ ಪ್ರಥಮ ಬಾರಿಗೆ ಆಚರಣೆ ಮಾಡುವುದರಿಂದ ಇಷ್ಟು ಜನ ಕೂಡ್ತಾರಿಲ್ಲ ಅಂತ ನನಗೂ ಅನಿಸಿತ್ತು. ಮುಂಜಾನೆ 8:30ಗೆ ಬಂದು ಹೇಳಿದ, ಇಲ್ಲರಿ ಜರ ಮಾಡ್ತೀವಿ ಬರ್ರಿ ಅಂತ. ನಾ ಏನೋ ಜಳಕನ ಮಾಡಿಲ್ಲ, ಮಾಡಿ ನಾಷ್ಟ ಮಾಡಿ ಬರ್ತೀನಿ ನಡಿ ಅಂತ ಹೇಳಿದೆ. ಆದರೂ ಕೂಡ ಬಂದು ಇಷ್ಟೆಲ್ಲ ಜನ ಕೂಡಿ ಇವತ್ತಿನ ದಿವಸ ಮೇ 1ನೇ ತಾರೀಕು ಕಾರ್ಮಿಕ ದಿನಾಚರಣೆ ಯಶಸ್ವಿಯಾಗಲಿ ಹಾಗೂ ಕಾರ್ಮಿಕರಿಗೆ ಒಳ್ಳೆಯದಾಗಲಿ ಅಂತ ಹೇಳಿ ಆ ಶರಣ ವೀರೇಶ್ವರ ಪಾದರದಲ್ಲಿ ಹಣೆ ಮಾಡಿದ ಎರಡು ಮಾತು ಮುಗಿಸ್ತೇನೆ. ಜೈ.
ಗಳಲ್ಲಿ ಅವರ ಪಾದಾರವಿಂದಗಳಲ್ಲಿ ಹಣೆ ಮಣಿದು ಇವತ್ತಿನ ಕಾರ್ಮಿಕ ದಿನಾಚರಣೆ ಅಂಗವಾಗಿ ಇಲ್ಲಿ ಉಪಸ್ಥಿತರಿರುವಂತಹ ಪಟ್ಟಣ ಪಂಚಾಯತಿ ಅಧ್ಯಕ್ಷರಾದ ಶ್ರೀಮತಿ ವಿಜಯಲಕ್ಷ್ಮಿ ಮೇಡಮ್ ರವರೇ ಹಾಗೂ ಉಪಾಧ್ಯಕ್ಷರಾದ ಬಸವರಾಜ್ ಗಂಗನಗೌಡರವರೇ ಹಾಗೂ ಈ ಊರಿನ ಹಿರಿಯರ ಮತ್ತು ರಾಜಕೀಯ ಮುಖಂಡರಾದಂತಹ ಸನ್ಮಾನ್ಯ ಶ್ರೀ MS Patil ರವರೇ, ಮಹಾಂತೇಶ್ ಗಂಗನಗೌಡರವರೇ, ಆನಂತರ ಈ ಕಾರ್ಮಿಕ ದಿನಾಚರಣೆಯ ಒಂದು ಮಹತ್ವದ ಘಟ್ಟ, ಮಹತ್ವದ ಕೇಂದ್ರ ಬಿಂದು ತಾಲೂಕಾ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಗಂಗನಗೌಡರವರೇ, ಅವರಿವರೆನ್ನದೇ ಇಲ್ಲಿ ಉಪಸ್ಥಿತರಿರುವಂತಹ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಎಲ್ಲ ಕಾರ್ಮಿಕರೇ, ದುಡಿಯುವ ಕೈಗಳೇ, ತಮ್ಮೆಲ್ಲರಿಗೆ ಕಾರ್ಮಿಕ ದಿನಾಚರಣೆ ಅಂಗವಾಗಿ ತುಂಬ ಹೃದಯದ ಶುಭಾಶಯಗಳನ್ನು ಕೋರುತ್ತೇನೆ. ಬಂಧುಗಳೇ, ಈ ಕಾರ್ಮಿಕ ದಿನಾಚರಣೆ ಅಂದ ತಕ್ಷಣ ಒಂದು ಕೆಲವು ಕ್ಷಣ ನಾವು ಹಿಂದೆ ಹೋಗ್ಬೇಕಾಗ್ತದೆ. ವಿಶ್ವದಲ್ಲಿ ಯುರೋಪ್ ಖಂಡಗಳಲ್ಲಿ 18ನೇ ಶತಮಾನದಲ್ಲಿ 1886ಕ್ಕಿಂತ ಮುಂಚೆ ಅದು ಅವ್ಯವಸ್ಥಿತವಾದ ಒಂದು ದುಡಿಮೆಯನ್ನು ದುಡಿಸಿಕೊಳ್ಳುವಂತಹ ಪರಿಸ್ಥಿತಿ ಇತ್ತು. ಅವಾಗಿನ ಕಾಲದೊಳಗೆ 12 ತಿಂಗಳ 24 ತಾಸು ಅವರು ಕೆಲಸ ತಗೊಳ್ತಿದ್ರು ಕಾರ್ಮಿಕರಿಂದ. ಅದಕ್ಕೆ ರೋಷಿ ಹೋಗಿ ವಿಶ್ವದ ಕಾರ್ಮಿಕರೆಲ್ಲರೂ ಏನ್ ಮಾಡಿದ್ರು, ಇದಕ್ಕೊಂದು ವ್ಯವಸ್ಥಿತವಾದ ರೂಪ ತರಬೇಕಂತ ಹೇಳಿ ತಮ್ಮ ಹೋರಾಟದೊಂದಿಗೆ ಏನ್ ಮಾಡಿದ್ರು ಅಂತಂದ್ರೆ, ನಮಗೊಂದು ಹಕ್ಕನ್ನ ಕೊಡ್ರಿ. ಏನು ಅಂತಂದಾಗ 24 ತಾಸದೊಳಗೆ 8 ತಾಸು ದುಡಿಮೆ ಆಗಬೇಕು, 8 ತಾಸು ನಮ್ಮ ಮನೋರಂಜನೆಗೆ ಮೀಸಲಾಗಬೇಕು, 8 ತಾಸು ನಮಗೆ ವಿಶ್ರಾಂತಿಗೆ ಮೀಸಲಾಗಬೇಕು. ಈ ಥರ ಒಂದು ಭಾಗ ಮಾಡಿದರೆ ನಾವು ವ್ಯವಸ್ಥಿತವಾದ ಒಂದು ಕೆಲಸವನ್ನು ಮಾಡಿಕೊಡ್ತೀವಿ ಅಂತ ಹೇಳಂದಾಗ ಅವಾಗ ವಿಶ್ವನೇ ಒತ್ತು, ಯುರೋಪ್ ಖಂಡಗಳು ಎಲ್ಲ ರಾಷ್ಟ್ರಗಳು ಒಪ್ಕೊಂಡು ಆ ಒಂದು ಕಾನೂನು ಜಾರಿಗೆ ಬಂದ ನಂತರ ನಮ್ಮ ಭಾರತದಲ್ಲಿ 1927ರಲ್ಲಿ ಈ ಕಾಯ್ದೆ ಜಾರಿಗೆ ಬಂದು ನಮ್ಮ ಭಾರತೀಯ ಕಾರ್ಮಿಕರು ಕೂಡ ಆ ಕಾನೂನು ಲಾಗುವಾಯಿತು. ಹಾಗಾಗಿ ಈ ಕಾರ್ಮಿಕ ದಿನಾಚರಣೆ ಮಹತ್ವ ಏನ್ ಪಡ್ಕೊಳ್ತದಂತಂದ್ರೆ, ಇಲ್ಲಿಯವರೆಗೆ ಬಹಳ ವರ್ಷಗಳವರೆಗೆ ನಮ್ಮ ಕಾರ್ಮಿಕರು ಹಂಗೆ ದುಡ್ಕೊಂತ ಬರ್ತಿದ್ರು. ಈಗೇನು ಅಲ್ಲಿಂದ ಇಲ್ಲಿ ತನ ನಿರ್ಮಾಣ ಆಗಿರೋ ಬಿಲ್ಡಿಂಗ್ ಅಲ್ಲಿ, ಅಣೆಕಟ್ಟಲ್ಲಿ ಅಥವಾ ಯಾವುದೇ ಒಂದು ಕಾಯಕದೊಳಗೆ ಏನ್ ಕಾರ್ಮಿಕರು ತೊಡಗಿರ್ತಿದ್ರು, ಅವ್ರಿಗೆ ಯಾವುದು ಸುರಕ್ಷೆ ಅನ್ನೋದು ಇದ್ದಿಲ್ಲ. ಅವ್ರು ಹಂಗೆ ಯಾರ ಕಾರ್ಮಿಕರು ಮಡಿದು ಹೋದ್ರೆ ಸುಮ್ಮ ಒಬ್ಬ ಕೂಲಿ ಕಾರ್ಮಿಕ ಮಡಿದು ಹೋದಪ್ಪ ಅಂತ ಅಷ್ಟೇ ಅನಿಸ್ತಿತ್ತು ಹೊರತಾಗಿ ಅವ್ರಿಗೆ ಯಾವ ಒಂದು ವಿಮೆ ವ್ಯವಸ್ಥೆ ಅಲ್ಲಿ ಅಥವಾ ಒಂದು ಸರ್ಕಾರದಿಂದ ಬರುವಂಥ ಸೌಲಭ್ಯ ಅಲ್ಲಿ ಏನೂ ಇದ್ದಿಲ್ಲ. ಇತ್ತಿತ್ತಲಾಗಿ ಹಲವಾರು ಸರ್ಕಾರಗಳು ಕಾರ್ಮಿಕರ ಬೆಂಬಲಕ್ಕೆ ನಿಂತು ಕಾರ್ಮಿಕ ವಿಮಾ ಸೌಲಭ್ಯ ಅಲ್ಲಿ, ಕಾರ್ಮಿಕ ಆಸ್ಪತ್ರೆ ಸೌಲಭ್ಯ ಅಲ್ಲಿ, ಕಾರ್ಮಿಕ ಕಾರ್ಡ್ ಅಂತ ಹೇಳಿ ಮಾಡಿಸಿ ಅವ್ರಿಗೊಂದು ಹಲವಾರು ಸೌಲಭ್ಯಗಳನ್ನು ಸರ್ಕಾರ ಮಾಡಿಕೊಟ್ಟಿದೆ. ಅದರ ಜೊತೆ ಜೊತೆಗೆ ಇತ್ತೀಚೆಗೆ ಇಲ್ಲಿ ಈಗಿನ ಕಾರ್ಮಿಕ ಸಚಿವರಾದಂಥ ಸಂತೋಷ್ ಲಾಡ್ ಅವರು ಒಂದು ಗಿಗ್ ಕಾರ್ಮಿಕರಿಗೂ ಕೂಡ ಒಂದು ಈ ವಿಮಾ ಸೌಲಭ್ಯ ಇರಲಿ ಅನ್ನುವಂಥದ್ದು ಮಾಡಿಕೊಟ್ಟಿದ್ದಾರೆ. ಒಂದು ತುಂಬಾ ಸಂತೋಷ ಅವ್ರ ವಿಚಾರ. ಗಿಗ್ ಕಾರ್ಮಿಕರು ಅಂತಂದ್ರೆ ಈ ಫುಡ್ ಸಪ್ಲೈ ಮಾಡೋರು, ಜೊಮ್ಯಾಟೋದವರು, ಅಥವಾ ಈ ನಿಮ್ಗೇನು ಮೊಬೈಲ್ ಸಪ್ಲೈ ತಂದು ಕೊಡ್ತಾರಲ್ಲ, ಅದಕ್ಕೇನಂತಾರೆ ಅಮೆಜಾನ್ದವರು, ಇಂತಿಂಥವ್ರು ಏನು ಮೋಟರ್ ಸೈಕಲ್ದೊಳಗೆ ಬಂದು ಕಂಪ್ನಿ ಮತ್ತು ನಮ್ಮ ಗ್ರಾಹಕರ ಮಧ್ಯೆ ನೇರನ ಕೊಂಡಿಯಾಗಿ ಏನು ಕೆಲಸ ಮಾಡ್ತಿರ್ತಾರ ಅವರು ಕೂಡ ಕಾರ್ಮಿಕರಂತ ಪರಿಗಣಿಸಿ ಅವ್ರನ್ನ ಗಿಗ್ ಕಾರ್ಮಿಕರಂತ ಮಾಡಿ ಅವ್ರಿಗೆ ವಿಮಾ ಸೌಲಭ್ಯದ ಅಡಿಯೊಳಗೆ ತಗೊಂಬರೋಣ. ಅವರು ನಮ್ಮ ವೆಬ್ಸೈಟ್ನೊಳಗೆ ನೋಂದಣಿ ಮಾಡ್ಕೊಳ್ಬೇಕು. ತಮ್ಮ ಹೆಸರು ಕೇವಲ ಆಧಾರ್ ಕಾರ್ಡ್ ಇಟ್ಕೊಂಡು ನೋಂದಣಿ ಮಾಡ್ಕೊಂಡ್ರೆ ಸಾಕು, ಏನು ವಿಮಾ ಕಟ್ಟುವ ಅವಶ್ಯಕತೆ, ಪ್ರೀಮಿಯಂ ಕಟ್ಟುವ ಅವಶ್ಯಕತೆ ಇಲ್ಲ. ಅಕಸ್ಮಾತ್ ಅಂತ ಕಾರ್ಮಿಕ ಈ ಮೋಟರ್ ಸೈಕಲ್ ಮೇಲೆ ಹೋಗುವಾಗ ಮಡಿದ ಅಂತಂದ್ರೆ, ಅಪಘಾತದಿಂದ ಮಡಿದ ಅಂದ್ರೆ 4 ಲಕ್ಷ ರೂಪಾಯಿ ಪರಿಹಾರ ಸಿಗ್ತದೆ ಸರ್ಕಾರದಿಂದ. ಆಕಸ್ಮಿಕ ಮರಣ ಹೊಂದಿದ್ರೆ 2 ಲಕ್ಷ ರೂಪಾಯಿ ಸಿಗ್ತದೆ. ಶಾಶ್ವತ ಅಂಗವಿಕಲ ಆಗಿಬಿಟ್ಟ ಆ ಅಪಘಾತದೊಳಗ ಅಂತಂದ್ರೆ 2 ಲಕ್ಷ ರೂಪಾಯಿ ಸಿಗ್ತದೆ. ಇನ್ನು ಹಲವಾರು ಕಾರ್ಮಿಕರಿಗೆ ಸೌಲಭ್ಯಗಳದಾವು. ಆ ಕಾರ್ಮಿಕ ಇಲಾಖೆಯಿಂದ ವೆಬ್ಸೈಟ್ನೊಳಗೆ ನೋಡಿಕೊಂಡು ತಾವುಗಳೆಲ್ಲರೂ ದುಡಿತಿರ್ತೀರಿ, ಪರವಾಗಿಲ್ಲ. ತಾವೆಲ್ಲ ದುಡಿದ್ರಿಂದನೇ ನಾವೆಲ್ಲರೂ ನೆಮ್ಮದಿಯಾಗಿ ಬದುಕುತ್ತೀವಿ. ಒಬ್ಬ ಕೋಟಿ ಕೋಟಿ ಶ್ರೀಮಂತ ಇದ್ರೂ ಕೂಡ ತಾವು ನಮ್ಮ ಮನೆಯನ್ನು ಕಟ್ಟದೇ ಇದ್ರೆ ನಾವು ಮನೆಯೊಳಗೆ ನೆಮ್ಮದಿಯಿಂದ ಬದುಕಲಕ್ಕೆ ಆಗೋದಿಲ್ಲ. 50 ಲಕ್ಷ ರೂಪಾಯಿ ನನ್ನ ಕೈಯಾಗ ಅದ ಅಂತಂದ್ರೆ ನನ್ನ ಮನೆ ನಾನೇ ಕಟ್ಕೊಳಕ್ ಆಗೋದಿಲ್ಲ. ಕಾರ್ಮಿಕರೇ ಬೇಕಲ್ಲಿ, ಸೆಂಟ್ರಿಂಗ್ ಹೊಡೆಯರೇ ಬೇಕು, ಕಟ್ಟಡ ಕಾರ್ಮಿಕರೇ ಬೇಕು, ಎಲ್ಲ ವೈರಿಂಗ್ ಕಾರ್ಮಿಕರೇ ಬೇಕು. ಎಲ್ಲರೂ ಇದ್ದಾಗ ಮಾತ್ರ ನಮ್ಮ ಮನೆ ಓಪನಿಂಗ್ ಬಂದಾಗ ಹಾ ಭಾರಿ ಚಂದ ಕಟ್ಟಿರಪ್ಪ ಅಂತಾರೆ. ಆದ್ರೆ ನಾವು ದುಡ್ಡು ಖರ್ಚು ಮಾಡಿರ್ತೀವಿ ಹೊರತಾಗಿ ಅದರಿಂದ ಎಷ್ಟು ಕೈಗಳ ಕೆಲಸ ಮಾಡ್ಯಾವು ಅಂತ ಹೇಳಿ ಯಾರು ವಿಚಾರ ಮಾಡೋದಿಲ್ಲ. ಭಾಳ ಚಂದ ಕಟ್ಟಿರಿ ಅಂತ ಹೇಳ್ತಾರೆ, ಭಾಳ ಚಂದ ಕಟ್ಟ್ಯಾರ ಅಂತ ಯಾರು ಹೇಳಂಗಿಲ್ಲ. ಹಂಗಾಗಿ ಎಲ್ಲ ಅಲ್ಲಿ ಏನ್ ಕೆಲಸ ಮಾಡಿರ್ತದ ಆ ಕಾರ್ಮಿಕರನ್ನ ಹೊಗಳಬೇಕು ಹೊರತಾಗಿ ಮನೆ ಯಜಮಾನನ ದುಡ್ಡು ಹಾಕ್ಬಹುದು, ಆದ್ರೆ ನಿಂತು ಮಾಡೋರ್ ಬೇಕಲ್ರಿ, ಹಿಡಿ ಕೊಟ್ಟರು ಹಿಡಿದು ಮಾಡೋರ್ ಬೇಕಲ್ಲ. ಅದಕ್ಕೆ ಅಂತ ಕಾರ್ಮಿಕರನ್ನು ಸ್ಮರಿಸುವ ದಿನ ಅವರೆಲ್ಲರಿಗೂ ನಾವು ಋಣಿಯಾಗಿರ್ತೀವಿ, ಇಡೀ ವಿಶ್ವ ಅವರಿಗೆ ಋಣಿಯಾಗಿರ್ತದಂತ.
ವಿದ್ಯುತ್ ಕಟ್ಟಡ ಕಾರ್ಮಿಕರ ಸಂಘದ ವತಿಯಿಂದ ಸಮಸ್ತ ಈ ಕಟ್ಟಡ ಕಾರ್ಮಿಕರು ಅಸಂಘಟಿತರು ಮತ್ತು ಸಂಘಟಿತ ಕಾರ್ಮಿಕರು ಅಂತ ಬರ್ತಾರೆ. ಅಸಂಘಟಿತರು ಅಂತಂದ್ರೆ ಅವರು ಸಂಘಟಿತರು ಇರಂಗಿಲ್ಲ, ವಾಹನ ಚಾಲಕರು ಇರ್ತಾರೆ, ಬೀದಿ ವ್ಯಾಪಾರಿಸಿರ್ತಾರೆ, ರೋಡಲ್ಲಿ ವರ್ಕ್ ಮಾಡ್ತಿರ್ತಾರೆ, ಅಲ್ಲಿ ಇರ್ತಾರೆ, ಅಲ್ಲಿ ಕೂಲಿ ನಾಲಿ ಏನು ಮಾಡ್ಕೊಂಡು ಬೇರೆ ಕಡೆ ಹೋಗ್ತಿರ್ತಾರೆ. ನಾವು ಕಟ್ಟಡ ಸಂಘಟಿತರು ಅಂತಂದ್ರೆ ಒಂದು ಕಟ್ಟಡದಲ್ಲಿ ಮಾಡ್ತಿರ್ತಕ್ಕಂಥ ಸಂಘಟಿತರು, ಸಂಘಟಿತ ಕಾರ್ಮಿಕರು. ನಾವು ಸಂಘಟಿತರು ಅಸಂಘಟಿತರು ಅನ್ನುವಂಥದ್ದು ಭೇದ ಭಾವಗಳು ಇರೋದಿಲ್ಲ. ನಾವೆಲ್ಲ ಕೂಡ ಒಂದೇ. ಸಂಘಟಿತರಿಗೆ ಒಂದು ಸರ್ಕಾರದಿಂದ ಸಿಗುವಂಥ ಸೌಲಭ್ಯಗಳು ಇರ್ತಾವೆ, ಅಸಂಘಟಿತರಿಗೆ ಸಿಗ್ತಕ್ಕಂಥದ್ದು ಇರ್ತಾವೆ. ವಾಹನ ಚಾಲಕರು ಇರ್ತಾರೆ, ಅವರಿಗೆ ಕೂಡ ವಿಮೆಯನ್ನು 5 ಲಕ್ಷ ರೂಪಾಯಿ ಅಂದ್ರೆ ಮಾರ್ಗ ಮಧ್ಯದಲ್ಲಿ ಏನಾದರೂ ಅವರು ಅದೇ ಮರಣ ಹೊಂದಿದರೆ 5 ಲಕ್ಷ ರೂಪಾಯಿ ಸರ್ಕಾರದಿಂದ ಪರಿಹಾರ ಇದೆ. ಇವತ್ತು ಏನಾಗಿದೆ ಅಂತಂದ್ರೆ ನಾಲತೋಟದಲ್ಲಿ ಅಂತಲ್ಲ, ಎಲ್ಲ ನಮ್ಮ ರಾಜ್ಯ ತುಂಬ ನಾಡಿನ ತುಂಬ ಕಾರ್ಮಿಕರು, ನಿಜವಾದ ಕಾರ್ಮಿಕರು, ನೈಜ ಕಾರ್ಮಿಕರು ಅಂತ ಯಾರದಾರ ಅವ್ರು ಯಾರೂ ಕೂಡ ಸವಲತ್ತು ತಗೊಳಂಗಿಲ್ಲ. ಯಾಕೆ ತಗೊಳಂಗಿಲ್ಲ ಅಂದ್ರೆ 100, 200, 200, 300 ದುಡಿಗೋಸ್ಕರವಾಗಿ ಕೂಲಿ ನಾಲಿ ಮಾಡಕ್ಕೆ ನಾವು ಲೇಬರ್ ಕಾರ್ಡ್ ಅಂತ ಕೇಸ್ ಮಾಡಿಸೋದು, ನಮ್ಮ ಟ್ರಂಕ್ನಾಗ ಇಟ್ಬಿಡೋದು, ಅದನ್ನೇನು ನಾವು ನೋಡೋಂಗಿಲ್ಲ, ಆಫೀಸ್ಗೆ ಹೋಗಂಗಿಲ್ಲ. ಇಂಥ ಯಾರೇನು ಖಾಲಿ ಬೀಲಿ ಏನು ಅಡ್ಡಾಡ್ತಿರ್ತಾರ ಲೋಕೇಶ್ ಅಂತ ಸೌಲಭ್ಯಗಳನ್ನು ತಗೊಂತಾರೆ. ಇವತ್ತು ನಮ್ಮ ಮಕ್ಕಳಿಗೆ ಸ್ಕಾಲರ್ಶಿಪ್ ಇದೆ. 60 ವರ್ಷ ಆದಮೇಲೆ ಪಿಂಚಣಿ ಅಂತ ಸರ್ಕಾರ 2000 ಇತ್ತು, ಈಗ 3000 ಏನು ಮಾಡ್ಯಾರ. ಮೊದಲು 2000 ಕೊಡ್ತಿದ್ರು 60 ಆದ ನಂತರ 58ಕ್ಕೆ ನಾವು ಅರ್ಜಿ ಕೊಡಬೇಕು. ಈಗ ಏನಾಗ್ಬಿಟ್ಟು ನಮ್ಮ ಕಾರ್ಮಿಕರದ ವಿಷಯ ಗೊತ್ತಿರಂಗಿಲ್ಲ, ಅವ್ರು ಹೋಗೋದು 60ಕ್ಕೆ ಹೋಗಿ ಕೊಟ್ಬಿಡ್ತಾರೆ, ನಿಮ್ಮ ಡೇಟ್ ಡಿಬಾರ್ ಆಗ್ಯದ ಅಂತ ಹೇಳ್ಬಿಡ್ತಾರೆ. ಮತ್ತೆ ನಮ್ಮ ಟ್ರಂಕ್ನಾಗ ಬಂದ್ಬಿಡೋದು, ನಮ್ಗೇನು ಸೌಲಭ್ಯ ಸಿಗಂಗಿಲ್ಲ, ಸೌಲಭ್ಯ ಸಿಗಂಗಿಲ್ಲ, ನಮ್ಮ ಕಾರ್ಮಿಕರು ನೊಂದ್ಕೊಂಡು ಮತ್ತೆ ಕುಂತ್ಬಿಡೋದು. ಏನಾಗ್ಬಿಟ್ಟದಂದ್ರೆ ಅದಕ್ಕೋಸ್ಕರವಾಗಿ ಇವತ್ತು ನನಗೊಂದು ಹೆಮ್ಮೆ ವಿಷಯ ನಿಮ್ಮ ಎಲ್ಲರ ಮುಂದೆ ನಾನು ಹೇಳ್ಬೇಕಂತಂದ್ರೆ, ಲಾಕ್ಡೌನ್ ಅಂತ ಸಮಯದಲ್ಲಿ ಕಮ್ಮಿ ಅಂದ್ರೆ ಒಂದು 20,000 ನಮ್ಮ ಲೇಬರ್ ಕಾರ್ಡ್ಗಳು ಹೆಚ್ಚಿಗೆ ಆಗಿತ್ತು. ಸರ್ಕಾರದಿಂದ 3,000 ಒಂದು ಸಲ ಆಯ್ತು, 2,000 ಆಯ್ತು, ಮತ್ತು ಮಡಿಲು ಕಿಟ್ ಅಂತ ಕೇಸ್ ಕೊಟ್ಟರು, ಅದನ್ನೆಲ್ಲ ವರ್ಷ ಕೊಟ್ಟರು, ನಮ್ಗೆ ಸೇಫ್ಟಿ ಕಿಟ್ ಅಂತ ಕೊಟ್ಟರು, ಎಲ್ಲ ಕೊಟ್ಟರು. ಅವಾಗ ಬಡ ಬಡ ಇಂದ ಮುಂದೆಲ್ಲ ಹಿಂಗೆ ಕಂಟಿನ್ಯೂ 3,000 ಹಾಕ್ತಾರೆ, 3,000 ಹಾಕ್ತಾರೆ ಅಂತ ಜನರ ಮನ್ಯಾಗ, ಯಾಕಂದ್ರೆ ಕಂಪ್ಯೂಟರ್ನಾಗ ಇರ್ತಾರಲ್ಲ ಅವ್ರು ಮಾಡಿಬಿಟ್ರು. ಹೊಸರು ಕೂಡ 2,000, 3,000, 500 ಹಿಂಗೆಲ್ಲ ಕೊಟ್ಟು ಲೇಬರ್ ಕಾರ್ಡ್. ಇವತ್ತೊಂದು ದಿಟ್ಟ ಅಧಿಕಾರಿಗಳು ಮತ್ತು ನಮ್ಮ ಕಾರ್ಮಿಕ ಸಚಿವರು ಒಂದು ನಿರ್ಧಾರವನ್ನು ತೆಗೆದುಕೊಂಡ್ರು. 40,000 ಕಾರ್ಡ್ಗಳಾಗಿದ್ದು ನಮ್ಮ ಮುದ್ದೇಬಿಹಾಳ ತಾಲೂಕಿನಲ್ಲಿ ಈಗ 2 ವರ್ಷದಿಂದನೇ 40,000 ಇದು. ಇವತ್ತು ನಿನ್ನೆ ನಾನು ಅಧಿಕಾರಿಗಳಿಗೆ ನಾನು ಗಮನಕ್ಕೆ ತಂದು ಒಂದು ವಿಷಯ ಮಾಡಿದೆ, ನಮ್ಮ ನೈಜ ಕಾರ್ಮಿಕರು ಎಷ್ಟಿದ್ದಾರೆ ಅಂತ ಕೇಳಿದೆ, 11,000 ಜನ ಅದಾರ ಅಂತ ಹೇಳಿದರು. 30,000 ಜನ ಬೋಕಸಗಳು, ಅವ್ರಿಗೆಲ್ಲ ಸಿಕ್ಕೋತೆ, ನಮಗೆಲ್ಲಿ ಸಿಗ್ತದೆ? ಒಂದು ಕಾಳು ಚುರ್ಮರಿ ಇರ್ತದೆ, ನಾವು ನೀವಂತ ಬಡ್ದಾಡ್ಬೇಕು. ಅದೇ ಇಡೀ ಚುರ್ಮರಿ ಇರ್ತದೆ, ಮನುಷ್ಯಗೆ 2 ಕಾಳು ತಿಂತಿದ್ದೀವಿ, ಹಂಗಾಗಿದ್ದಿಲ್ಲ ಅದು. ಒಂದು ಕಾಳಿಗಿಂದ ನಾವು ಇಷ್ಟು ಮಂದಿ ಬಡ್ದಾಡ್ಬೇಕಾಗಿತ್ತು. ನಿನ್ನೆಲ್ಲ ನಾವು ಅಧಿಕಾರಿಗಳ ಜೊತೆ ಮಾತಾಡಿದಾಗ ಎಲ್ಲ 11,000 ನೈಜ ಕಾರ್ಮಿಕರು ಅದಾರ, ಆದರೂ ಕೂಡ ಇನ್ನೂ ಇದ್ರೊಳಗೆ ಇನ್ನೂ ಎಷ್ಟು ಹೊತ್ತು ಹುಡುಕ್ಬೇಕಂತಂದ ಮತ್ತೆ ಅದ್ರೊಳಗೆ 700 ಜನರು ತೆಗ್ದಾರೆ. 10,143 ಜನ ಈ ಸದ ನೈಜ ಕಾರ್ಮಿಕರಿದಾರ. ಮಡಿಲು ಕಿಟ್ ಅಂತ ಬಂದಾವು, ಮತ್ತು ನಮ್ಮ ಹೆರಿಗೆ ಭತ್ತ ಅಂತ ಬರ್ತದ, ಮದುವೆ ಸಂದರ್ಭಕ್ಕೋಸ್ಕರವಾಗಿ ಸಹಾಯಧನ ಅಂತ ಕೇಸ ಸರ್ಕಾರ ಕೊಡ್ತದ, ಮತ್ತು ಪಿಂಚಣಿ ಕೊಡ್ತದ. ಈ ನಮ್ಮ ಮಹಿಳೆಯರಿಗಿಂದ ಅದೊಂದು ಇದ್ರ ಕಿಟ್ ಕೊಡ್ತಾರ, ಅದು ಔಷಧ ಕಿಟ್ ಅಂತ ಕೊಡ್ತಾರೆ ಅವ್ರಿಗೆ, ಎಲ್ಲ ಗುಳಿಗೆ ಅವೆಲ್ಲ ಅವ್ರ ಸೇಫ್ಟಿಗೆ ಅವ್ರಿಗೆ ಅದೊಂದು ಅವ್ರಿಗೆ ಕಿಟ್ ಕೊಡ್ತಾರೆ. ಮತ್ತು ನಮ್ಮ ಮಕ್ಕಳಿಗಿಂದ ಸ್ಕಾಲರ್ಶಿಪ್ ಕೊಡ್ತಾರೆ, ಮತ್ತು ಸ್ಕೂಲ್ ಬ್ಯಾಗ್ ಕೊಡ್ತಾರೆ, PUC first year second year SLC ಮುಗೀತು ಅಂದ್ರೆ ಲ್ಯಾಪ್ಟಾಪ್ ಕೊಡ್ತಾರೆ. ಇಂಥ ಸಕಲ ಸೌಲಭ್ಯಗಳನ್ನು ನಮ್ಮ ಕಾರ್ಮಿಕರು ಯಾರೂ ಕೂಡ ತಗೊಂಡಿಲ್ಲ. ನಮ್ಮ ಕಾರ್ಮಿಕರು ನಿಜವಾದ ಕಾರ್ಮಿಕರಿಂದ ವಂಚಿತರಾಗ್ಯಾರ.
ಆದ್ರೂ ಇಂದ ಇನ್ನು ಮುಂದೆ ಬರ್ತಕ್ಕಂಥ ಇನ್ನೂ ಅಧಿಕಾರಿಗಳು ಕೂಡ ಇದು ಮಾಡಬೇಕು, ಸರ್ಕಾರನೂ ಏನದಲ್ಲ ನಮಗೊಂದು ಅನುಕೂಲ ಮಾಡಬೇಕು. ಇವತ್ತು ನಮ್ಗೆ ಈ ಕಾರ್ಮಿಕರಿಗೆ ಏನಾದರೂ ಒಂದು ಅನುಕೂಲತೆ ಇತ್ತು ಅಂತಂದ್ರೆ, ಇವತ್ತು ಗೌಡ್ರು ಹೇಳಿದ್ರಲ್ಲ, ನಾವು ನಿಮ್ಗೆ ಏನಾದರೂ ಬೇಕಂದ್ರೆ ಬರ್ರಿ ನಾನು ಮಾಡ್ತೀನಿ ಅಂತ. ಯಾಕಂದ್ರೆ ನಾವು ಯಾರು ಹೋಗೇ ಇಲ್ಲ, ಕೇಳೇ ಇಲ್ಲ. ಸುಮ್ಮನೆ ಏನ್ರಿ ಲೈಟ್ ಹಚ್ಚಕ್ಕೆ ಕರೆದ್ರೆ 100 ಕೊಡ್ತಾರೆ, ತೊಗೊಂಡು ಬಂದ್ಬಿಡ್ದು. ನಮ್ಮ ಗೌಂಡೇರು ಏನಾರು ಕೆಟ್ಟದಂದ್ರೆ ಅದ್ರ ಹೋಗೋದು ಅನ್ನೋದು ತೆಪೇಸ್ ಮಾಡ್ಬಂದು. ಅದಕ್ಕೆ ಇನ್ನೇನಾದರೂ ಇದ್ರೆ ನಮ್ಮ ಕಾರ್ಮಿಕರು ಕೂಡ ಎಚ್ಚೆತ್ಕೋಬೇಕು. ನೀವು ಹೋಗ್ಬೇಕು ಇಲಾಖೆಗೆ, ಒಂದಿನ ಇಂದ ಸುಟಿ ಮಾಡ್ಕೊಂಡು ಹೋಗಿ ಇಲಾಖೆದೊಳಗೆ ನಮ್ಗೆ ಏನೇನು ಬಂದವ್ರಿ, ಸೌಲಭ್ಯ ಏನದಾವು ಏನಿಲ್ಲ ಅಂತ ಅದನ್ನ ಕೇಳ್ಕೋಬೇಕು. ನಿಮ್ಗೆ ಗೊತ್ತಿಲ್ಲ ಅಂತಂದ್ರೆ ಯಾರಿಗಾದ್ರೂ ಕೂಡ ಕೇಳ್ರಿ, ಇಲ್ಲ ಅಂತ ನನಗೂ ಕೂಡ ಕೇಳ್ರಿ. ನನಗೇನಾದ್ರು ಗೊತ್ತಿದ್ರೆ ನನ್ನ ಕೈಲೇ ಆದಂಥ ಮಟ್ಟಕ್ಕೆ ನಾನು ನಿಮಗೆ ಸಹಾಯನ ಮಾಡ್ತೀನಿ ಅನ್ನೋ ಒಂದು ಮಾತನ್ನ ಹೇಳುತ್ತಾ ತಾವೆಲ್ಲರೂ.